ಮೈಸೂರಿನ ಶ್ರೀಮನ್ ಮಹಾರಾಜರು ನಮ್ಮ ಜೊತೆ ಕುತ್ಕೊಂಡಿದ್ದಾರೆ. ಇದಕ್ಕಿಂತ ಅದೃಷ್ಟ ಇನ್ನೇನ್ ಬೇಕು ನಮಗೆ? ಇನ್ನೇನ್ ಬೇಕು ನಮಗೆ? ಎಲ್ಲಿ ನೋಡಿದ್ರು ಹಿಂದೂ ಧರ್ಮ, ಹಿಂದೂ ಮಹಾಸಭೆ, ಹಿಂದೂ ಮಾತು ಆಡ್ತಾ ಇದ್ದೀವಿ. ಜ್ಞಾಪಕ ಇರಲಿ ನಿಮಗೆ, ಇವತ್ತು ನಾವಿಲ್ಲಿ ಕುತ್ಕೊಂಡಿದ್ದೀವಲ್ಲ, ಮೂಲ ಕಾರಣ ಛತ್ರಪತಿ ಶಿವಾಜಿ ಅಂತ ಜ್ಞಾಪಿಸ್ಕೊಳ್ಳಿ ನೀವು. ಯಾಕೆಂದ್ರೆ ಪ್ರತಾಪಗಡ ಅವಳ ಜೀವನವನ್ನು ಒಂದು ಕಿಂಚಿತ್ ನೀವು ತಿಳ್ಕೊಂಡ್ರೆ, ಇಂತಹ ತಾಯಂದ್ರೆ ದೇಶದ ಮುಂದಿನ ರಕ್ಷಕರು, ಹಿಂದೂ ಧರ್ಮದ ರಕ್ಷಕರು ಅಂತೀವಿ. ಅವಳಿಗೆ ಹುಟ್ಟಿದ ಹಬ್ಬ ಶಿವಾಜಿ ಕೇಳ್ತಾನೆ, ಶಿವು ಅಮ್ಮ ಇವತ್ತು ನಿಂದು ಬರ್ತ್ಡೇ, ಏನ್ ಕೊಡ್ಲಿ ನಿನಗೆ? ಆ ಬಾವುಟದ ಬಣ್ಣನ ನೀ ತಿರುಗಿಸು, ಬದಲಾಯಿಸು, ಅದು ನೀನು ನಾನು ಕೊಡುವಂತಹ ಒಂದು ಉಡುಗೊರೆ ಅಂತ ಹೇಳ್ತಾಳಂತೆ. ಅಂತಹ ತಾಯಂದ್ರು ಈಗ ಬೇಕಾಗಿದೆ ನಮ್ಮ ದೇಶಕ್ಕೆ. ನೋಡಿ, ಇವತ್ತು ಅಂಬಾಭವಾನಿಯ ಆ ಒಂದು ಪೂಜೆ ಇದೆ. ಶ್ರೀಮನ್ ಮೈಸೂರು ಮಹಾರಾಜರು, ನಾ ಅದ್ರ ಬಗ್ಗೆ ಹೇಳುವುದಿಲ್ಲ, ಯಾಕೆಂದ್ರೆ ನಾವು we treat him as a representative of God, ಅವರ ದೇವರ ಸ್ವರೂಪ ಅಂತಲೇ ಹೇಳ್ತೀವಿ. ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಮಹಾರಾಜರು ಸಿಂಹಾಸನದ ಮೇಲೆ ಕೂತ್ಕೊಂಡ ತಕ್ಷಣ ಕೆಳಗಿದ್ದ ಜನ ಎಲ್ಲ ನಮಸ್ಕಾರ ಮಾಡ್ತಾ ಇದ್ರು. ಅದ್ರಲ್ಲಿ ನಾನು ಒಬ್ಬ ಆಗಿದ್ದೆ. ಮಹಾರಾಜರ ಕೊನೆಯ ದಸರಾದಲ್ಲಿ, ಅನೇಕ ದಸರಾದಲ್ಲಿ ಆ ಒಂದು ಪ್ರೊಸೆಷನ್ ನಾನು ಸ್ಕೌಟ್ ಆಗಿ ಓಡಾಡ್ತಾ ಇದ್ದೆ. ಮಹಾರಾಜರ ಆ ಸಂಬಂಧ ನನಗೆ ಗೊತ್ತು. ನಮ್ಮ ಹಿರಿಯರು, ಪೂರ್ವಿಕರು, ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು, ಅದಕ್ಕೆ ಚಪ್ಪಾಳೆ ಹೊಡಿಬೋದು, ಹಣೆ ಚಚ್ಕೋಬೇಕು, ಅಯ್ಯೋ ಹೀಗಾಗಿದೆಯಲ್ಲ ನಮ್ಮ ಸ್ಥಿತಿ ಅಂತ. ಶಿವಾಜಿ ಮಹಾರಾಜರು ಇಲ್ಲದೆ ಇದ್ದಿದ್ರೆ ಏನಾಗ್ತಿತ್ತು ನಾ ಹೇಳಕ್ ಹೋಗಲ್ಲ ಮೈಕಲ್ಲಿ. ಆದ್ರೆ ನನಗೆ ಗೊತ್ತು, ಹಿಂದೂ ಧರ್ಮವನ್ನ ಕಾಪಾಡಿದ ಆ ಭವಾನಿ ಹತ್ರ ಖಡ್ಗವನ್ನ ತೆಗೆದುಕೊಂಡು ಶಿವಾಜಿ ಮಹಾರಾಜರು ಇಡೀ ದಕ್ಷಿಣ ಭಾರತವನ್ನ ಉಳಿಸಿದ್ರು. ಎಷ್ಟು ಕಷ್ಟಪಟ್ರು. ನೀವು ನಮ್ಮ ಯಂಗ್ಸ್ಟರ್ಸ್ಗೆ ಅದನ್ನು ತಿಳಿಸ್ತೀವಾ? ಅದನ್ನ ನಾವು ತಿಳಿಸೋದಿಲ್ಲ. ಯಾಕಂದ್ರೆ ಹಳೇ ಕತೆ, ಈಗ ಹೊಸ ಕತೆಗಳು. ಯಾವಾಗ ಜೈಲ್ಗೆ ಹೋದ, ಯಾವಾಗ ಜೈಲಿಂದ ಬಂದ, ಯಾವ ಸಿನಿಮಾ ಆಕ್ಟರ್ ಎಲ್ಲಿದ್ದಾನೆ, ಅದನ್ನೇ ಹೇಳ್ತೀವಿ ವಿನಃ ಶಿವಾಜಿ ಮಹಾರಾಜರ ವಿಚಾರಧಾರೆ ನಮ್ಮ ಮನಸ್ಸಿಗೆ ಹೋಗೋದಿಲ್ಲ ಹೇಳೋದಕ್ಕೆ. ಆದ್ರೆ ಆತ್ಮೀಯರೇ, ನನಗೆ ನಿಮ್ಮೇಲೆ ಭರವಸೆ ಇದೆ, ನಿಮ್ಮಿಂದಾದ್ರೂ ಹಿಂದೂ ಧರ್ಮ ಉಳಿಲಿ, ಹಿಂದೂ ಧರ್ಮದ ರಕ್ಷಣೆ ನಿಮ್ಮಿಂದ ಆಗ್ಬೇಕು. ಎಷ್ಟು ದಿವಸ ನೀವು ಹಿಂದೂ ಧರ್ಮವನ್ನ ಮರಿತೀರೋ ಮುಂದೆ ಬಹಳ ಕಷ್ಟ ಇದೆ. ಯಾರೋ ನಾನು ಸಂಸದರು ಆಗಿದ್ದಾರೆ, ನನ್ನ ಆತ್ಮೀಯರು ಶ್ರೀಮನ್ ಮಹಾರಾಜರು, ವಿಶ್ವವಿದ್ಯಾಲಯ, ತುಮಕೂರು ವಿಶ್ವವಿದ್ಯಾಲಯದ ಊಟದ ಆರಂಭೋತ್ಸವನ್ನ ಇವರ ಅಮೃತ ಹಸ್ತದಲ್ಲೇ ಆಗ್ಬೇಕು ಅಂತ ನಾನು ಮನಸ್ಸು ಮಾಡ್ಬಿಟ್ಟಿದ್ದೆ. ಚಾಮುಂಡೇಶ್ವರಿ ಹತ್ರ ಪ್ರಾರ್ಥಿಸ್ಕೊಂಡಿದ್ದೆ. ಅವ್ರು ಬಂದು ಆರಂಭ ಮಾಡಿದ್ರು. ಆವಾಗ 1,000 ಜನ ಊಟ ಹಾಕ್ತಾ ಇದ್ದು. ಇವತ್ತು ಶ್ರೀಮನ್ ಮಹಾರಾಜರಿಗೆ ತಿಳಿಸ್ಕೊಟ್ಟಿದ್ದೀನಿ, 4,000 ಜನ ಆಗಿದ್ದಾರೆ ಪ್ರತಿ ದಿವಸ. ಇದೆಲ್ಲ ಕಾರಣ ಏನು? ನನಗನ್ಸುತ್ತೆ ತಾಯಿ ಚಾಮುಂಡೇಶ್ವರಿ, ತಾಯಿ ಅಂಬಾ ಭವಾನಿನೇ ಅಂತ. ಅವರ ಒಂದು ರೂಪವೇ ಮಹಾರಾಜರ ಮೂಲಕ ಬಂದು ನಮಗೆ ಈ ಒಂದು ಕೆಲಸ ಮಾಡಿಸಿದ್ದಾರೆ. ಲಾಡ್ ಅವರು, ವೆಂಕಟೇಶ್ ಲಾಡ್ ಅವ್ರಿಗೆ ನಾನೇನು ಹೇಳೋದಿಲ್ಲ. ತನ್ನ ಜೀವನವನ್ನೇ ಅವರ ಒಂದು ಸಂಗಡ, ಅಂದ್ರೆ ಅವರ ಟೀಮ್ ಜೊತೆ ದೇಶದ ಮತ್ತು ಈ ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯ ಇದನ್ನು ಉಳಿಸೋದಕ್ಕೆ ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ನೀವೆಲ್ಲ ಸೇರಿ ಎಲ್ಲಿವರೆಗೆ ಆ ಸೂರ್ಯ ಚಂದ್ರ ತಾರಕ ನಕ್ಷತ್ರ ಇರುತ್ತೋ ಅಲ್ಲಿವರೆಗೆ ಈ ದೇವಸ್ಥಾನ ಇರುತ್ತೆ, ಹಿಂದೂ ಸಂಸ್ಕೃತಿ ಇರುತ್ತೆ. ನೀವೆಲ್ಲ ಭಯ ಪಡ್ತೀರ, ಏನಾಗ್ಬಿಡುತ್ತೆ ಹಿಂದೂ ಇದರ ಬಗ್ಗೆ? ಏನೂ ಆಗೋದಿಲ್ಲ, ಇದು ಟೆಂಪ್ರವರಿ ಅಷ್ಟೇ. ಆದ್ರೆ ನೀವು ಮತ್ತೆ ಸಡಿಲ ಆಗ್ಬೇಡಿ, ನೀವು ಮನಸ್ಸಿಡಿ, ತಾಯಿ ಅಂಬಾ ಭವಾನಿಯಲ್ಲಿ ಪ್ರತಿಜ್ಞೆ ಮಾಡಿ, ಅಮ್ಮ ಈ ಭೂಮಿಯನ್ನ ನಾವು ರಕ್ಷಿಸ್ತೀವಿ, ಭೂಮಿಯಾಗಿ ನಾವು ತ್ಯಾಗ ಮಾಡ್ತೀವಿ, ಸೇವೆ ಮಾಡ್ತೀವಿ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ನಮ್ಮ ಹಿಂದೂ ಧರ್ಮದ ಭೂಮಿ ಹೇಗಿದೆ? ಯಾರೋ ಕೇಳ್ತಾರೆ ಸ್ವಾಮೀಜಿಗೆ, 4 ವರ್ಷ 1893 ಇಂದ 4 ವರ್ಷ ನೀವು ಅಮೆರಿಕದಲ್ಲಿದ್ರಿ, ಈಗ ಮತ್ತೆ ಭಾರತಕ್ಕೆ ಹೋಗ್ತಿದ್ದೀರಾ, ಹೆಂಗ್ ಅನ್ಸುತ್ತೆ ನಿಮಗೆ ಭಾರತಕ್ಕೆ ಹೋದ್ರೆ? ಸ್ವಾಮಿ ವಿವೇಕಾನಂದರು ಅಮೆರಿಕಕ್ಕೆ ಹೋಗೋದಕ್ಕೆ ಮೂಲ ಕಾರಣ ಶ್ರೀಮನ್ ಮಹಾರಾಜರು, ಮೈಸೂರು ಮಹಾರಾಜ ಸಂಸ್ಥಾನವೇ, ಅದಕ್ಕೂ ಮಹಾರಾಜರೇ. ಇಡೀ ಕರ್ನಾಟಕದ, ಇಡೀ ದೇಶದ ಮೂಲೆ ಮೂಲೆಗೆ ಹೋಗಿ ಸ್ವಾಮಿ ಇದು ಕೊಟ್ಟಿದ್ದು ಮಹಾರಾಜರು, ಸ್ವಾಮಿ ಇದು ಕೊಟ್ಟಿದ್ದು ಮಹಾರಾಜರು ಅಂತ ಹೇಳ್ತಾರೆ. ಅಂತಹ ಘನ ಅದ್ಭುತವಾದ ಮಹಾರಾಜರನ್ನ ಪಡೆದಂತ ಈ ಭೂಮಿ ಯಾಕೆ ಹೀಗಾಗ್ತಾ ಇದೆ ಇವತ್ತು? ವೆಂಕಟೇಶ್ ಜಿಗೆ ನಾನು ಹೇಳ್ತೀನಿ, ವೆಂಕಟೇಶ್ ಲಾಡ್ ಮತ್ತು ಅವರ ಗ್ರೂಪ್ ಹೇಳ್ತೀನಿ, ಮುಂದಿನ ಬಾರಿ ನೀವು ಈ ಕಾರ್ಯಕ್ರಮ ಮಾಡಿದಾಗ ಒಂದು ರೀತಿಯ ತಾತ್ಸಾರ ಬಂದ್ಬಿಟ್ಟಿದೆ. ದಯವಿಟ್ಟು ಹಿಂದೂ ಧರ್ಮ ಅಂದ್ರೆ ಬಾವುಟ ಹಾಕ್ಬಿಟ್ಟು ಅವತ್ತು ಫೋಟೋ ಹೊಡೆಸ್ಕೊಳ್ಳೋದಲ್ಲ, ಹೃದಯದಲ್ಲಿ ಭಾರತಾಂಬೆಯನ್ನ, ಹೃದಯದಲ್ಲಿ ಅಂಬಾ ಭವಾನಿಯನ್ನ, ಹೃದಯದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ ಅಂತವ್ರನ್ನ ಇಟ್ಕೊಂಡ್ರೆ ಈ ದೇಶ ಸುಭದ್ರವಾಗತ್ತೆ. ಇನ್ನು ಹೆಚ್ಚು ಹೇಳೋದಿಲ್ಲ, ನನಗೆ ನಿಮ್ಮ ಮೇಲೆ ಭರವಸೆ ಇದೆ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, "If you want to have a bright future, go back to history" ಅಂತ ಹೇಳ್ತಾರೆ. ಹಿಂದಿನವ್ರು ನಮ್ಗೆ ಎಂತೆಂಥದ್ದು ಮಾಡಿಕೊಟ್ಟಿದ್ದಾರೆ ನಮಗೆ. ಮಹಾರಾಜರ ನನ್ನ ಹತ್ರ ಲಿಸ್ಟ್ ಇದೆ, ಮಹಾರಾಜರ ಮುಂದೆ ಅದನ್ನ ನಾನು ಓದಿದ್ದೆ ಒಂದ್ಸರಿ ವಿಶ್ವವಿದ್ಯಾಲಯದಲ್ಲಿ. ಎಷ್ಟು ಕೆಲಸ ಮಾಡ್ತಾರೆ ಒಬ್ರು ಮಹಾರಾಜರು. ಆಸ್ಪತ್ರೆನ ಅವರು, ರೋಡ ಅವರು, ಬಿಲ್ಡಿಂಗ್ಗಳ ಅವರು, ಏನನ್ನ ನೋಡಿ, ಕನ್ನಂಬಾಡಿ ಕಟ್ಟೆ ಅವರು, ಯಾವ್ದನ್ನ ನೋಡಿ. ಒಂದ್ ಚಿಕ್ಕ ಕೆಲಸ ಮಾಡಿದ್ರೆ ನನ್ನ ಫೋಟೋ ಹಾಕಿಲ್ಲ ಅಂತ ಜಗಳ ಆಡ್ತಾರೆ ಜನ ಈಗಿನ ಕಾಲದಲ್ಲಿ. ನನ್ನ ಹೆಸರು ಕೆಳಗೆ ಹಾಕಿದ್ದಾರೆ ಅಂತ ಗಲಾಟೆ ಮಾಡಿ ಆ ಪ್ರೋಗ್ರಾಮ್ನೇ ಕ್ಯಾನ್ಸಲ್ ಮಾಡುವಂತ ಹೀನ ಬುದ್ಧಿ, ನೀಚ ಬುದ್ಧಿ ಇರೋ ಜನಗಳ ಮಧ್ಯೆ ಮಹಾರಾಜರಂತಹ ಸೂರ್ಯ, ಅಂತಹ ದಿವ್ಯ ಜ್ಯೋತಿ ಮೈಸೂರನ್ನ ಬೆಳಗಿಸಿದೆ, ಮೈಸೂರು ಸಾಮ್ರಾಜ್ಯವನ್ನ ಬೆಳಗಿಸಿದೆ, ಕರ್ನಾಟಕವನ್ನ ಬೆಳಗಿಸುತ್ತೆ, ಬೆಳಗಿಸ್ತಾ ಇದೆ. ಅದನ್ನ ನೀವು ತಿಳ್ಕೊಳ್ಳಿ. ನೀವೆಲ್ಲ ಆ ಸಂಪ್ರದಾಯಕ್ಕೆ ಸೇರಿದವರು. I am very proud of you all. ಯಾಕೆಂದ್ರೆ ನಮ್ಮ ದೇಶದ ಸೈನಿಕರಲ್ಲಿ ನಿಮ್ಮದ ಒಂದು ದೊಡ್ಡ ಒಂದು ಕೊಡುಗೆ ಇದೆ.